ಏನು ಯಾವಾಗಲೂ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಅನ್ನ ಬುಕೊಂತ ಇರ್ತಾಳೆ ನಮ್ಮ ಅಮ್ಮನ. ಅದಕ್ಕೆ ಇವಾಗ ಎತ್ಕೊಂಡೋಗಿ ಒಂದ್ ತತ್ತು ತೊಬಿತೀನಿ. ಕೊತ್ತಂಬರಿ ಸೊಪ್ಪು ತಾಳೆ ಮಾಡ್ಕೊಂಡು ತಿಂದಿಲ್ಲ ನಮ್ಮ ಅಮ್ಮನ.
ಅದ್ಯಾರು ನಮ್ಮ ತೋಟದ ಕೊತ್ತಂಬರಿ ಸೊಪ್ಪು ಕೀಳ್ತಾ ಇರೋದು? ಅಯ್ಯೋ, ಸೊಪ್ಪು ಎಲ್ಲ ತುಳಿದು ಹಾಳು ಮಾಡಕ್ತಾರೆ. ಯಾರು ಇರ್ಬೋದು ಇಷ್ಟೊತ್ತಿಗೆ ಬೆಳಗ್ಗೆ ಬೆಳಗ್ಗೆನೆ? ಹಾಂ ಮಾವ್, ಯಾರಮ್ಮ ಅದು ಕೊತ್ತಂಬರಿ ಸೊಪ್ಪು ಕೀಳ್ತಾ ಇರೋದು?
ಯಾರೋ ಬಂದಿದ್ರು. ಯಾರೋ ಬಂದಿತ್ತು, ಯಾರೋ ಬಂದಿತ್ತು.
ಯಾರಮ್ಮ ಅದು ಮಾವ್?
ಯಾರೋ ಬಂದಿತ್ತಾರಲ್ಲ, ಯಾರು?
ಬರ್ತೀನಿರಿ ಬರ್ತೀನಿರಿ, ಏನು ಬೆಳಗ್ಗೆ ಇಕ್ಕಂಗಿಲ್ಲ. ಅಬ್ಬಬ್ಬಬ್ಬ, ಥ್ವಾ, ಒಂದು ಗಳಿಗೆ ಯಾಮಾರಿದ್ರೆ ಸಾಕು, ಒಂದು ಬೆಳೆ ಹಾಕ್ಬೇಕಂದ್ರೆ ಎಷ್ಟು ಕಷ್ಟ ಅದೇ. ಬರ್ತೀನಿರಿ, ಏನು ಮಾನ ಮರ್ಯಾದೆ ಇಲ್ದಿದ್ದ ಜನಗಳ.
ಅಯ್ಯಯ್ಯೋ, ಯಾರ ಅಪ್ಪನ ಬೈತಾವನೆ. ಇದು ನಮ್ದು ತಾತ, ನಮ್ ತಾತ ಕೇಳ್ಕೊಂಡ ಅಯ್ಯಪ್ಪನ್ಕೆನ ತತ್ತ.
ಲೇ ನೀನಾ? ಏನಕ್ಕೆ ಇಷ್ಟೊಂದು ಕೊತ್ತಂಬರಿ ಸೊಪ್ಪು ಕಿತ್ತಿದ್ಯಾ ಕಾರುಣ್ಯ?
ವಾ, ನಾಗಪ್ಪ ತಾತ ನೀನಾ? ನಾನು ಇನ್ಯಾರೋ ಅನ್ಕೊಂತೀನಿ ನೋಡ.
ಅಲ್ಲ, ಏನಕ್ಕೆ ಕೊತ್ತಂಬರಿ ಸೊಪ್ಪು ಕಿತ್ತಿರೋದು?
ಮನೆ ಕಿತ್ತನು ಓದ್ತಾ ಇದೀನಿ ನಾಗಪ್ಪ ತಾತ.
ಏನೋ ಒಂದಿಷ್ಟ ಅಷ್ಟೋ ಕಿತ್ಕೊಳ್ಬೇಕು, ಒಂದು ಮಕ್ಳನ್ನ ಕೀಳೋದು ನೀನು?
ಇನ್ನ ಒಂದು ಮೂಟೆ ಕಿತ್ಕೊಂತೀನಿ ಇವಾಗ ನಾನು.
ಆ ಬೀಳ್ತಾ ವೇಟಗೆ ನಿಂಕ ಎದ ಮೇಲ್ಕೆ ಆ ಕಿತ್ತಿರೋ ಕಟ್ಟು ಮಾತ್ರ ಕೈಯಾಗಿಟ್ಕ. ಇದ್ರಾಗಿಂದೆಲ್ಲ ಈ ಕಡೆ ಕುಡಿತಾ ಆ ದೊಡ್ಡ ಮಕ್ಕಳು ತುಂಬ ಕಿತ್ತಿಕ್ಕಿರೋದು.
ಏ ನಾಗಪ್ಪ ತಾತ, ಕಲ್ಲಿಗಿದೆ ನೀನ? ಏನಕ್ಕೆ ಇಷ್ಟೊತ್ತಿಗೆ ಎದ್ದು ಬಂದಿರೋದ್ ನೀನ? ಕಾಕಿ ಹಂಗೆ ಕಾವ್ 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 ಅಂತ.
ನಾನೇ ಕಾಕಿ ಅಂತ ಬಿಡ್ತೀನಿ ನೋಡ್ಕ, ಬಿಟ್ರೆ ಕೆನ್ನಿಗೆಲ್ಲ ಕೆಂಪಗಾಗ್ಬಿಡ್ಬೇಕು.
ಬಿಚ್ಚಿದ್ಯಾ ಬಿಚ್ಚಿದ್ಯಾ, ಬಿಚ್ಚಿದ್ಯಾ. ಓ ಓ, ಮನೆ ಹೋಗ್ ನೀನ. ನಾನು ಇನ್ನ ಒಂದ್ ಮೂಟೆ ಕಿತ್ತನು ಒಯಕ್ ನಾನು.
ಒಂದು ಮೂಟೆ ಎದ್ದೇಳ ಮೇಲ್ಕ, ಎದ್ದೇಳ ಮೇಲ್ಕೆ. ಓ, ಏನ್ ನಿಮ್ಮ ಅಪ್ಪನ ಕವನ ಇಲ್ಲಿ ಕೊತ್ತಂಬರಿ ಸೊಪ್ಪನ ಬಂದವಳು ತಡಿ ಇಲ್ಲಿ ಕಿತ್ಕೊಳಕ. ನೋಡು, ಸೊಪ್ಪೆಲ್ಲ ತುಳ್ದಾಕಿರೋದು ನೋಡ.
ಇದು ನಮ್ ಪಪ್ಪದು ತೋಟ ನಾಗಪ್ಪ ತಾತ.
ಏನ್ ನಿಮ್ಮ ಅಪ್ಪನ ಬೆವ್ರ ನೀರು ಹಾಕಿ ಬೆಳ್ಸವನ? ಎದ್ದೇಳ ಮೇಲ್ಕೆ, ಎದ್ದೇಳ ಮೇಲ್ಕೆ.
ಏ, ಹೋಗ ನೀನ. ತಾತ ಮಾತಾಡ ಅಡ್ಡ ಬರ್ತಾನ ಈ ಅಪ್ಪನ. ಓ ಬಂದ್ ನೀನ.
ಏ ಕಾರುಣ್ಯ, ಹೇಳ್ ಮತ್ತೆ ಕೇಳು, ಏಟಿಗೆ ತಿಂತೀಯಾ?
ಏ, ಓ ಬಂದ್ ನಾಗಪ್ಪ ನೀನ. ಏ, ತಲೆ ತಿನ್ನರ ನೀನ.
ನಾನು ಹೇಳಿದ್ದು ಶಾನ್ ಬಗ್ರು ಅವ್ರ ಫ್ಯಾಮಿಲಿ ತೆಗಿತೀನಿ ಅಂತ ಹೇಳಿಲ್ಲ. ಅವ್ರ ಫ್ಯಾಮಿಲಿ ಕಡೆಯಿಂದನೇ ಅಡುಗೆ ಮಾಡೋದು. ಅದು ಸ್ಟೋರಿ ಇರಲ್ಲ, ಬರೀ ಲಾಗ್ ಥರ ಅಡುಗೆ ಮಾಡೋದು, ಮನೆ ಕೆಲಸ ಮಾಡೋದು. ಇವಾಗೆಲ್ಲ ಟ್ರೆಂಡಿಂಗ್ ಅದೇ ಇರೋದು. ಬೇಕಂತಂದರೆ ನೀವು ಯೂಟ್ಯೂಬಲ್ಲಿ ಒಂದು ಸರಿ ಚೆಕ್ ಮಾಡಿ. ಬರೀ ಒಂದು ರೊಟ್ಟಿ ಸುಡೋದು, ನುಗ್ಗೆಸು ಕಾಯಿ ಸಾಂಬಾರು ಮಾಡೋದು, ಅದಕ್ಕೆ ಎಷ್ಟೊಂದು ವ್ಯೂಸ್ ಬರ್ತಾ ಇದೆ. ಬಟ್ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಸ್ಟೋರಿ ಮಾಡ್ತಿದ್ರೆ ವ್ಯೂಸೇ ಬರ್ತಿಲ್ಲ. ಸಬ್ಸ್ಕ್ರೈಬರ್ ಅಂತೂ ಬೇಡವೇ ಬೇಡ. ಯಾರಾದರೂ ಒಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಅನ್ಸಬ್ಸ್ಕ್ರೈಬ್ ಮಾಡ್ತೀವಿ ಅಂತ <laughs> ಬ್ಲ್ಯಾಕ್ ಮೇಲ್ ಮೇರೆ.
ಮಾಡ್ತಾರೆ. ಒಂದ್ಸರಿ ನನ್ನ ಮಾತು ಸುಳ್ಳಾದರೆ ಹೋಗಿ ನನ್ನ ಚಾನಲ್ ಒಂದ್ಸರಿ ಚೆಕ್ ಮಾಡಿ ನೀವು, ಆಮೇಲೆ ಹೇಳಿ. ಇವಾಗ ಲಾಗ್ ಎಲ್ಲ ಟ್ರೆಂಡಿಂಗ್ ಎಲ್ಲ ಇದೆ. ಇವರು ಕುಟುಂಬದಲ್ಲೇ ಅಂದರೆ ಸ್ಟೋರಿ ಬರಲ್ಲ, ಸ್ಟೋರಿ ಇರಲ್ಲ, ಸುಮ್ಮನೆ ತೋಟದಲ್ಲಿ ಕೆಲಸ ಮಾಡೋ ಥರ, ಮನೆಯಲ್ಲಿ ಅಡುಗೆ ಮಾಡೋದು, ರಂಗೋಲಿ ಹಾಕೋದು, ಆ ಥರ ಇರುತ್ತೆ. ಸ್ಟೋರಿ ರಿಮೂವ್ ಮಾಡಿ ಇದನ್ನು ಮಾಡೋಣ ಅಂತ ಹೇಳಿದ್ದು. ಶಾನ್ ಬಾಬರ್ ಕುಟುಂಬ ಇರುತ್ತೆ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಅರ್ಧ ಗಂಟೆ ವಿಡಿಯೋ ಮಾಡಿ ಹಾಕಿದ್ರೂ ನಮಗೆ ವ್ಯೂಸ್ ಬರಲ್ಲ. ಸ್ಟೋರಿ ಎಲ್ಲ ಮಾಡಿದ್ರು, ಬಟ್ ಏನು ಬರೀ ಅಡುಗೆ ಮಾಡೋದಷ್ಟೇ, ಅದಕ್ಕೆ ಎಷ್ಟೆಷ್ಟು ವ್ಯೂಸ್ ಬಿಡ್ತಾರೆ ಯೂಟ್ಯೂಬರ್ ಅಂದರೆ 5 ಲಕ್ಷ 6 ಲಕ್ಷ ಆ ಥರ ಬಿಡ್ತಾರೆ. ನಂದು ಪಾಪ್ಯುಲರ್ ಅಂತಂದರೆ ಲಾಸ್ಟು 15,000. ಮತ್ತೆ ಅವ್ರು ಯಾವ ವೀಡಿಯೋನೂ ಬಿಟ್ಟಿಲ್ಲ. ಒಂದು 5,000ನೂ ಬಂದಿಲ್ಲ ಅಥವಾ ಒಂದು 10,000ನೂ ಬಂದಿಲ್ಲ. ಹಾಗಾದ್ರೆ ಯೂಟ್ಯೂಬರ್ಗೆ ನಮ್ಮ ಮೇಲೆ ಕರುಣೆ ಬರುತ್ತೇನೋ ನಮ್ಮ ಚಾನಲ್ ಮೇಲೆ ಅಂತ ಆಸೆ ಅಷ್ಟೇ.
ಐ, ಎದೆ ಮೇಲ್ಕೆ, ಎದ್ದೇಳ ಮೇಲ್ಕೆ. ಒಳ್ಳೆ ಮಾತಾಗ ಹೇಳ್ತಾ ಇದ್ರೆ ನೀನೇನು ಕೇಳ್ತಾನೆ ಇಲ್ಲಲ್ಲ. ಒಂದು ಮಕ್ಳು ತುಂಬ ಕಿತ್ತಿಕೊಂಡು ತಡಿ, 100-200 ರೂಪಾಯಿ ಆತದ, ಅದನ್ನೆಲ್ಲ ಲಾಸ್ ಮಾಡ್ತಾವಳಿ ಇವಳು ಬಂದು. ಏನ್ ನಿಮ್ಮ ಅಪ್ಪನೇನು ಬೆವರು ಚೂರು ಬೆಳ್ದವನೇನೆ ಕೊತ್ತಂಬರಿ ಸೊಪ್ಪುನ?
ಏ ನಾಗಪ್ಪ ತಾತ, ಆಗ ನೀನ ಏನೇನ ಮಾತಾಡೋದು ನೀನ? ಇದು ನಂದು ತಾತ. ಹ್ಮ್.
ನಿಂದ ಯಾವ್ದೇ ತೋಟ ಅಲ್ಲಿ ಕೊಟ್ಟವ್ ನೋಡಿ ನಿಮ್ಮ ತಾತನ. ಹೋಗು, ಯಾವ್ದೋ ಬೆಳೆ ಇಕ್ಬೇಕಂತೆಲ್ಲ ಕ್ಲೀನ್ ಮಾಡ್ತಾವ ನಿಮ್ಮ ಅಪ್ಪನ, ಅಲ್ಲಿ ಬಿದ್ದು ಒದ್ಲಾಡೋಗು. ಇಲ್ಲಾಕೆ ಬಂದು ನಮ್ಮ ಪ್ರಾಣ ತಿಂತ ಇದೆಯಾ? ಅಲ್ಲಿ ಎಷ್ಟು ಕೊತ್ತಂಬರಿ ಸೊಪ್ಪು ಕಿತ್ತವಳು ನೋಡು ಒತ್ಕುಟ್ಟಕ್ಕೆ ಬಂದು. ಅದೇನು ಬುದ್ಧಿ ಕಲ್ಸೋಳ ನಿಮ್ಮ ಅಮ್ಮನ ನಿಂಕ?
ನಿಮ್ಮಮ್ಮನ ಯಾರ ಬುದ್ಧಿ ತಾತ ಅಲ್ಲ ನಾಗಪ್ಪ ತಾತ ಅಂದ ನಮ್ಮಮ್ಮನು ನಂತ ಬುದ್ಧಿ ತಾತಿಡೋದು ನೀನ.
ಇವಳ್ಗ ಒಳ್ಳೆ ಮಾತನಾಗ ಹೇಳಿದ್ರೆ ಆಗಲ್ಲ ಅನ್ಸುತ್ತೆ. ಸರಿಯಾಗಿ ಎರಡು ಬಿಗಿಬೇಕಷ್ಟೇ ನಿನ್ನ.
ಏಯ್, ನೀನ ನಿಂಕ ಎತ್ತ ಅತ್ತಾಳ ನಂತ ಅತ್ತ ಅತ್ತಾದ, ಇದು ನನ್ನ ತಾತ. ಹ್ಮ್.
ಏಯ್, ನಿಮ್ಮ ತಾತನ ಶಾನ್ ಮಗು ಕೊಟ್ಟವನಲ್ಲ 5 ಎಕರೆ ಜಮೀನು, ಅಲ್ಲಿಗೋಗೆ ಅಲ್ಲಿ ಬಿದ್ದು ಒದ್ಲಾಡೋಗೆ. ನಮ್ಮ ತೋಟದಾಗಕ್ಕೆ ಬೆಳೆ ಹಾಳು ಮಾಡಕ್ ಬಂದಿದ್ಯಾ?
ನಾನು ಬೆಲೆ ಹಾಳು ಮಾಡಿಲ್ಲ ನಾಗಪ್ಪ ತಾತ, ತೊಟ್ಟೆ ಮೇಲೆ ತಪ್ಪುತ್ತಿದ್ದಂತ ಅತ್ತೆ.
ಸರಿಕೆ ಎಲ್ಲ ಕೋಲು, ಇಲ್ಲೆಲ್ಲ ಕೋಲಿದ್ರೆ ಸರಿಯಾಗಿ ಎರಡು ಬಿಗಿತೀನಿ ನೋಡು.
ನಾಗಪ್ಪ ಕಲ್ಲಿ ಇರಕ ಆಳ ನೀನು ಆಕ ಹಂಗೆಲ್ಲ ಮಾತಾರೆ, ನಂಗೆ ಕತ್ತಕ ಬತ್ತೀಯ?
ಕೋಪ ಬಂದ್ರೆ ಏನೇ ಮಾಡಬೇಕು? ಎದ್ದೇಳ ಮೇಲೆ ಇಲ್ಲಿಂದ.
ನಾಗಪ್ಪ ಕಲ್ಲಿರ ಇರು, ನೀನು ಮಾಡೋ ತಪ್ಪೆಲ್ಲ ನೋಡಿ ಸುಮ್ಮನೆ ಇದ್ದೀನಿ ನಾನು. ಆಳು ಯಾಕ ನನ್ನ ಹಿಂಗೆ ನೇಗುತ್ತಾ ಇದೀಯ ನೀನು?
ನಾನೇನೇ ತಪ್ಪು ಮಾಡಿದ್ದೀನಿ?
ನಾಗಪ್ಪ ತಾತ ಕಲ್ಲಿರ ಇರು, ನೀನಾಕ ಹಿಂಗೆಲ್ಲ ಮಾತಾಡ್ತಾ ಇದೀಯ? ಕಲ್ಲಿರ ಇರು.
ಕೋಲಂದು ಎತ್ಕೊಂಬರೋ ಪಟ್ಕೆ ಎದ್ದೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವನ್ ಗೇಟ್ಗಳು.
ಅಯ್ಯೋ, ಈ ಅಪ್ಪನ ಯಾಕ ಹಿಂಗೆಲ್ಲ ಆತಾನೆ? ಒಳ್ಳೆ ಬಿಡು, ಇವತ್ತಿಗೆ ಇಷ್ಟು ತಾತು. ನಾಳೆ ಬರ್ತೀನಿ, ತಿರ್ಗಾ ತಿರ್ಗಾ ನೋಡ್ತೀನಿ. ಹ್ಮ್. ಏ ನಾಗಪ್ಪ ತಾತ, ಕೋಲನ್ನು ಬೇಡ ಬೇಡ, ನಾನು ಹೋಗ್ತೇನೆ ಮನೆಕ.
ಆ ಕೈಯಾಗದೆಲ್ಲ ಕಟ್ಟು, ಅದೊಂದೇ ಕಟ್ಟೆ ಎತ್ಕೊಂಡು ಹೋಗ್ಬೇಕು ನೀನು. ಮಕ್ಳು ಏನನ್ನ ಮುಟ್ಟಿದ್ದೆ ಅಂದ್ರೆ ಬೀಳ್ತಾವೆ ಏಟ್ಗಳು ನಿಂಕ.
ಅಯ್ಯೋ ನಿನ್ ಪಾತುಲ, ಅದೆಲ್ಲ ತಿತ್ತಿರೋದು ಯಾಕನ ಮನೆ ಇವಾಗ ನಾನು.
ಬೇಕಾಗಿಲ್ಲ, ಆ ಪಂಡಿತರ ಅಂಗಡಿ ಕೊಟ್ರೆ 50 ಇಲ್ಲ 20 ಕಾಸು ಕೊಡ್ತಾನೆ. ಎದ್ದೇಳ ಮೇಲಕ, ಎತ್ಕೊಂಡಾಗ ಅಕ್ಕಟ್ಟು ಕೈಯಾಗಿರೋದು. ಆ ಕೈಯಾಗ ಎಷ್ಟು ಕಿತ್ತಿದ್ಯಾ ಅಷ್ಟು ಎತ್ಕೊಂಡು ಹೋಗ್ಬೇಕು ನೀನು.
ಓ ಬಂಬರ ನೀನ ಬಂಬರ, ಅದು ನಂಗ ಬಕ ಬಕ ನಂಗ.
ಫಸ್ಟ್ ಇಲ್ಲಿಂದ ಎದ್ದೇಳೋ.
ಅಯ್ಯೋ ನಾಜಪ್ಪ ತಾತ, ಯಾಕ ಏನಾತ ನಿಂಗ?
ನಡಿ ತೋಟದಿಂದ ಅಷ್ಟೇ ನಡಿ ನಡಿ ಅಂತಂದ್ರೆ ಇಲ್ಲೇ ನಿಂತಿದ್ಯಾ?
ಓದ್ತೀನಿ ಕಲ್ಲಿಡಿಡ ನೀನು.
ಮಕ್ಳಿಗೆ ಕೆಳಕ್ಕಿಕ್ಕೆ, ಮಕ್ಳಿಗೆ ಕೆಳಕ್ಕಿಕ್ಕೋ. ಆವಾಗ ಎಲ್ಲ ನೋಡ್ಕೊಳ್ಳಿ, ಒಂದೆರಡು ಪಾಸ ಕೊಡೋಣ ಅನ್ಕೊಳ್ಳಿ, ಇವಾಗ ಇದ್ದಿದ್ದು ಕೊಡಲ್ಲ. ಕೆಳಕ್ಕಿಕ್ಕು ಮಾನವಾಗ ಮಕ್ಳಿ.
ಹಾ, ಇದು ನಂಗ ಬಕ ತಪ್ಪ ಮನೆಕ ಬಕ.
ಏಟುಗಳು ಮಾತ್ರ ಇವತ್ತು ತಿಂದು ಅತೀಯ ಬೆಳಗ್ಗೆ ಬೆಳಗ್ಗೆನೆ ನನ್ನ ಕೈಗ.
ಏಯ್ ಕಲ್ಲಿಡ ಇಡಿ ಅಂತ ಏನೇನೋ ಮಾತಾಡ ನೀನು. ಹಾ.
ಏಯ್, ಮಾತಾಡಿದ್ಯ ಅಂದ್ರೆ ಬೀಳ್ತಾವೆ ಏಟುಗಳು.
ಕಾರುಣ್ಯ,
ಪಪ್ಪ.
ಏನಕ್ಕಮ್ಮ ಬಂದಿರೋದು ಇಲ್ಲಿಗೆ ನೀನು? ಏನಕ್ಕೆ ಕೊತ್ತಂಬರಿ ಸೊಪ್ಪು?
ಇವಾಗ ಮಕ್ಳಿಗೆ ಬುದ್ಧಿ ಕಲ್ಸಕ್ಕೆ ಹೋಗ್ತಾ ಇಲ್ಲ.
ನಡಿ ನಡಿ, ಮನೆಗೆ ನಡಿ, ಬಿಸಾಕತ್ತಿನ ಕೊತ್ತಂಬರಿ ಸೊಪ್ಪನ.
ಬಕ್ಕು ಪಪ್ಪ, ನಂಗೆ ಕೊಡೆ ತಪ್ಪು.
ಹೊಡಿತೀನಿ ನಿಂಗೆ, ಬಿಸಾಕು ಕೊತ್ತಂಬರಿ ಸೊಪ್ಪನ.
ಪಪ್ಪ ಕೊಡೆ ಮಿಡಿ ತಪ್ಪು ಬಕ್ಕು ಪಪ್ಪ ಬಕ್ಕು ಪಪ್ಪ ಪಪ್ಪ.
ಅಲ್ಲಮ್ಮ, ಇಷ್ಟೊಂದು ಸೊಪ್ಪು ಏನಕ್ಕಮ್ಮ?
ಬಕ್ಕು ಪಪ್ಪ, ನಂಗೆ ಕೊಡೆ ಮಿಡಿ ತಪ್ಪು.
ನಡಿ, ಎತ್ತ ನಡಿ, ಅಳ್ಬಾರ್ದು ಬೆಳಗ್ಗೆ ಬೆಳಗ್ಗೆನೆ. ನಿಮ್ಮ ಅಮ್ಮನಲ್ಲಿ ಬಾಯಿ ಬಡ್ಕೊಂತಾವಳೆ. ಅಲ್ಲ, ಮನೆಗೆ ಹೇಳ್ದಿರ ಮಾಡ್ತೀರಾ ಬಂದಿದ್ಯಲ್ಲ ನೀನು, ಏನ್ ಮಾಡ್ಬೇಕು ಹೇಳಿ ನಿಂಗೆ?
ಏಯ್, ಇಲ್ಲಿ ಹಾಕ್ಬಿಟ್ಟು ಹೋಗೋ. ಅಲ್ಲ, 150 ಲಾಸು ನಮ್ಕ. ಎಲ್ಲ ಎತ್ಕೊಂಡೋಗ್ಬಿಟ್ರೆ ಸ್ವಪ್ನ.
ನಡಿ ನಡಿ ನಡಿ, ಮನೆ ಹತ್ರಕ್ಕೆ ನಡಿ. ಆಮೇಲೆ ಹೋಗ್ಬಿಟ್ಟು ಆ ಸುಶೀಲ ಅಜ್ಜಿಕ 100 ರೂಪಾಯಿ ಕೊಟ್ಬಿಟ್ಟು ಬರೀ ನಡಿ.
ನೋಡು ಪಯ ಆಡ್ಕ ಪಪ್ಪ.
ಕೇಳಿಸ್ಲಿಲ್ಲ ನಿಂಗೆ ಲಾಸು ಅಂತ, 50 100 ಲಾಸು ಅಂತ ಕೊಟ್ಬಿಟ್ಟು ಬರೀ ನಡಿ.
ಅಯ್ಯೋ, ಒಂಚೂರು ಕೊಳಿ ಮಿಡಿ ತಪ್ಪು ತೊತ್ತರೆ ಆಯ್ತು ಬಿಡು ಪಪ್ಪ. ನೋಡು ಇನ್ನೋಡ ಎಲ್ಲ ತೊತ್ತು ಯಾಕ ನೀನು ನಾಟ ಮಾಡ್ಕೊಂತೀಯ ಪಪ್ಪ?
ನಡಿ ನಡಿ, ಮನೆಗೆ ನಡಿ, ಬರ್ಬೇಕು.
ನಾಟಪ್ಪ ತಾತ ತಾತ ತಾತ, ನಾಳೆನೂ ಬನ್ನಿ, ಇನ್ನ ತಿತ್ತನು ಓದ್ತೀನಿ ನಾನು.
ಬೀಳ್ತಾವೆ ನಿನ್ ಏಟುಗಳು.
ಏ ಓ ನಾಜಪ್ಪ ತಾತ, ಓ ನೀನ.
ಮುಂದುವರಿಯುವುದು.